ಹಾಯ್ ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ನೆಲದ ಕಾನೂನಿನ ಮೇಲೆ ನನಗಿದ್ದಂಥ ಗೌರವ ಇನ್ನಷ್ಟು ಹೆಚ್ಚಾಗಿದೆ. ಕಾರಣ ನಿಮ್ಗೆ ಏನು ಅಂತ ಈಗ ಆಲ್ರೆಡಿ ಗೊತ್ತಿರುತ್ತೆ, ತುಂಬಾ ಜನ ನ್ಯೂಸಲ್ಲಿ ನೋಡಿರ್ತೀರ. ಬರೋಬ್ಬರಿ ಒಂದು ವರ್ಷದ ಹಿಂದೆ ನಾನು ಈ ಪ್ರಕರಣದ ಬಗ್ಗೆ ಕೇಳಿದಾಗ ಆಶ್ಚರ್ಯ ಆಗಿದ್ದೆ. ಒಬ್ಬ ಸಂಸದ ಅನ್ಸ್ಕೊಂಡವರು ಸಮಾಜದಲ್ಲಿ ತಾವಿಡುವಂಥ ಹೆಜ್ಜೆ, ತಾವಾಡುವಂಥ ನುಡಿ ಪ್ರತಿಯೊಂದು ಬೇರೆಯವರಿಗೆ ಮಾದರಿಯಾಗಿರಬೇಕು. ಕಾರಣ ಆತ ಒಬ್ಬ ನಾರ್ಮಲ್ ಪರ್ಸನ್ ಅಲ್ಲ, ಜನಪ್ರತಿನಿಧಿ ಆಗಿರ್ತಾನೆ. ಸೊ ಅಂತ ಜನಪ್ರತಿನಿಧಿ ಇಷ್ಟೊಂದು ಕೆಳಮಟ್ಟದ ಕೆಲಸವನ್ನ, ಇಂಥ ಹೀನ ಕೃತ್ಯವನ್ನ ಮಾಡಬಹುದಾ ಅಂತ ನನಗನ್ಸಿತ್ತು. ಕಾರಣ ಆತನ ಒಂದಿಷ್ಟು ಖಾಸಗಿ ವಿಡಿಯೋಗಳು, ಹೆಣ್ಣು ಮಕ್ಕಳನ್ನ ಬಳಸ್ಕೊಂಡಂಥ ರೀತಿ ತುಂಬಾ ಅಂದ್ರೆ ತುಂಬಾ ಕೆಟ್ಟದಾಗಿತ್ತು. ಅದಕ್ಕೆ ಶಿಕ್ಷೆ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ನನ್ನನ್ನು ಕೂಡ ಕಾಡಿತ್ತು. ಯಾಕಂತಂದ್ರೆ ನಿಮ್ಗೆ ಗೊತ್ತೇ ಇದೆ, ನಮ್ಮ ನೆಲದ ಕಾನೂನು ಅಂತಂದ್ರೆ ತುಂಬಾ ಜನರಿಗೆ ಅಪನಂಬಿಕೆ ಇರುವಂಥದ್ದು. ಇಲ್ಲಿ ದುಡ್ಡಿದ್ದವ್ರಿಗೆ ಒಂದು ರೀತಿ ಇದೆ, ಬಡವ್ರಿಗೆ ಒಂದು ರೀತಿ ಇದೆ ಅನ್ನೋ ಒಂದು ನಂಬಿಕೆ ಇದೆ. ಬಟ್ ಇವತ್ತು ನಿನ್ನೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ನೀಡಿರುವಂತಹ ತೀರ್ಪು ಇಡೀ ದೇಶಾದ್ಯಂತ ಸುದ್ದಿ ಮಾಡ್ತಾ ಇದೆ. ಅದು ಸಂಸದ ಪ್ರಜ್ವಲ್ ರೇವಣ್ಣನಿಗೆ ಆಗಿರುವಂತ ಜೀವಾವಧಿ ಶಿಕ್ಷೆ. ಎಷ್ಟೇ ದುಡ್ಡಿದ್ದು ಯಾವುದೇ ಅಧಿಕಾರದಲ್ಲಿದ್ದರೂ ಕೂಡ ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ, ಎಲ್ಲರೂ ಸರಿಸಮಾನರು ಅನ್ನೋ ಒಂದು ಅರ್ಥವನ್ನ ಈ ಒಂದು ಜಡ್ಜ್ಮೆಂಟು ಇಡೀ ದೇಶಕ್ಕೆ ತಿಳಿಸ್ಕೊಟ್ಟಿದೆ. ಎಷ್ಟೋ ಜನ ನಾನು ಕೂಡ ಹಲವಾರು ವಿಷಯಗಳಲ್ಲಿ ನೋಡ್ತಾ ಇರ್ತೀನಿ, ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ಎಂತಹದ್ದೇ ವ್ಯಕ್ತಿ ಆಗಿರಲಿ, ಅವನು ಎಂಥದ್ದೇ ಪ್ರಭಾವಿ ಆಗಿರಲಿ, ಒಂದಲ್ಲ ಒಂದು ದಿನ ಕಾನೂನಿನ ಕುಣಿಕೆಗೆ ಆತ ಸಿಕ್ಕಿ ಹಾಕೊಳ್ತಾನೆ ಅನ್ನೋದಕ್ಕೆ ಈ ಒಂದು ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಆಗಿರುವಂಥ ಶಿಕ್ಷೆಯೇ ಸತ್ಯ ಅಂಡ್ ಅದಕ್ಕೆ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಪ್ರತಿಯೊಬ್ಬರೂ ಕೂಡ ಸಮಾಜದಲ್ಲಿ ಮುಂದೊಂದು ದಿನ, ಅದರಲ್ಲೂ ವಿಶೇಷವಾಗಿ ಜನಪ್ರತಿನಿಧಿಗಳು ಹೆಂಗೆ ಹೆಜ್ಜೆ ಇಡಬೇಕು ಅನ್ನೋ ಒಂದು ಪಾಠವನ್ನು ಈ ಜಡ್ಜ್ಮೆಂಟ್ ಕಲಿಸಿದೆ. ಖಂಡಿತವಾಗಿ ನಾಚಿಕೆ ಆಗ್ಬೇಕಿಂತ ಸಂಸದರಿಗೆ, ಜನರನ್ನ ಆ ಓಟನ್ನು ಪಡ್ಕೊಂಡು ಜನರ ಆಶೀರ್ವಾದದಿಂದ ಅಂತಹ ಒಂದು ಶ್ರೇಷ್ಠ ಸ್ಥಾನದಲ್ಲಿ ಹೋಗಿ ಕೂತ್ಕೊಂಡು ಸಮಾಜಕ್ಕೆ ಮಾದರಿಯಾಗಿ, ಯುವಕರಿಗೆ ಮಾದರಿಯಾದಂಥ ಕೆಲಸವನ್ನು ಮಾಡಬೇಕಾದವರು ಯುವ ಸಂಸದರು ಈ ರೀತಿಯಾದಂಥ ಪ್ರಕರಣದಲ್ಲಿ ಇಡೀ ರಾಷ್ಟ್ರಾದ್ಯಂತ ಸುದ್ದಿ ಆಗ್ತಾರೆ ಅಂತಂದ್ರೆ ನಮ್ಮ ದೇಶದ ಮತ್ತು ನಮ್ಮ ರಾಜ್ಯದ ವಿಪರ್ಯಾಸ ನೋಡಿ. ಇವರ ತಾತನವರು ನಮ್ಮ ದೇಶಕ್ಕೆ, ಎಸ್ಪೆಷಲಿ ನಮ್ಮ ರಾಜ್ಯಕ್ಕೆ ವಿಶೇಷವಾದಂಥ ಒಂದು ಗೌರವವನ್ನು ತಂದುಕೊಟ್ಟಂಥವ್ರು ಎಚ್ ಡಿ ದೇವೇಗೌಡರು. ಪ್ರಧಾನಮಂತ್ರಿಗಳಾದಂಥವ್ರು, ಮಣ್ಣಿನ ಮಗ ಅಂತ ಎಲ್ಲ ಖ್ಯಾತಿಯನ್ನು ಪಡೆದವರು. ಅಂತಹ ಕುಟುಂಬದಲ್ಲಿ ಹುಟ್ಟಿ ಈ ರೀತಿಯಾದಂಥ ಕೆಟ್ಟ ಒಂದು ಕೆಲಸದಿಂದ ಸುದ್ದಿ ಆಗ್ತಾ ಇರೋದು ನಿಜಕ್ಕೂ ಕೂಡ ಸ್ವತಃ ಮಾಜಿ ಪ್ರಧಾನಿಗಳಿಗೂ ಕೂಡ ಶೋಭೆ ತರುವಂಥದ್ದಲ್ಲ. ಖಂಡಿತವಾಗಿಯೂ ಇಂತಹ ಒಂದು ಪ್ರಕರಣಗಳಲ್ಲಿ ಆ ಒಂದು ನ್ಯಾಯಾಧೀಶರು ಕೊಡುವಂಥ ತೀರ್ಪಿದೆಯಲ್ಲ, ಖಂಡಿತವಾಗಿ ನಾವು ಅದನ್ನು ಮೆಚ್ಚಬೇಕು. ನ್ಯಾಯಾಧೀಶರು ನಿಷ್ಪಕ್ಷಪಾತವಾಗಿ ಆ ಸ್ಥಾನದಲ್ಲಿ ಕೂತಿರ್ತಾರೆ. ಒಂದು ರೀತಿ ಅವ್ರು ಹೆಂಗೆ ಅಂತಂದ್ರೆ ದೇವರ ರೀತಿ, ಹೆಂಗೆ ಹಣೆ ಬರಹ ಬರೆಯಂಗೆ ಹಂಗೆ ಬರೆದು ಕಳಿಸ್ಬಿಡೋದು. ಖಂಡಿತವಾಗಿ ಈ ಪ್ರಕರಣದಲ್ಲಿ ಶಿಕ್ಷೆ ಆಗಿರುವಂಥದ್ದು ತುಂಬ ಅಂದರೆ ತುಂಬ ಖುಷಿ ಕೊಟ್ಟಿರುವಂಥ ವಿಚಾರ. ಎಲ್ಲದಕ್ಕಿಂತ ಹೆಚ್ಚಾಗಿ ಹಣ, ಅಧಿಕಾರದ ದರ್ಪ ಶಾಶ್ವತ ಅಲ್ಲ ಅನ್ನೋದು ತೋರಿಸ್ಕೊಟ್ಟಿದೆ. ಅದು ಮುಂದೆ ಏನಾದರೂ ಆಗ್ಬೋದು. ಈ ಒಂದು ತೀರ್ಪನ್ನು ಪ್ರಶ್ನಿಸಿ ಅವ್ರ ಮೇಲ್ಮನವಿ ಸಲ್ಲಿಸ್ಬೋದು, ಅದು ಇದು ಎಲ್ಲ ಓಕೆ. ಬಟ್ ಸದ್ಯಕ್ಕೆ ಈ ಒಂದು ಶಿಕ್ಷೆ ಆಗಿರುವಂಥದ್ದು ಖಂಡಿತವಾಗಿಯೂ ಆ ಒಂದು ಅಮಾಯಕ ನೊಂದ ಹೆಣ್ಣು ಮಕ್ಕಳ ಕಣ್ಣೀರಿನ ಶಾಪ ಏನಿತ್ತಲ್ಲ ಅದು ಈತನಿಗೆ ತಟ್ಟಿದೆ. ಇವತ್ತು ನಾವು ಧರ್ಮಸ್ಥಳದಲ್ಲಿ ಏನು ವಿಷಯ ನೋಡ್ತಾ ಇದೀವಿ, ಅಲ್ಲಾಗಿರುವಂಥದ್ದು ಒಂದು ರೀತಿ ಘಟನೆ, ಇದು ಕೂಡ ಒಂದು ರೀತಿ ಹಂಗೇನೆ ಹೆಣ್ಣು ಮಕ್ಕಳನ್ನ ದುರ್ಬಳಕೆ ಮಾಡಿಕೊಂಡು ಆ ರೀತಿಯಾಗಿ ಅವರ ಮಾನ ಹರಣ ಮಾಡಿರ್ತಕ್ಕಂಥದ್ದು. ಅದೆಷ್ಟು ಜನ ನೊಂದಿದಾರೋ, ಅದೆಷ್ಟು ಜನ ಅವರ ಮನಸ್ಸಿನ ಅಂತರಾಳದಲ್ಲಿ ಏನೇನೆಲ್ಲ ಅವರಿಗೆ ನೋವಾಗಿದೆಯೋ, ಅಂಡ್ ಸಮಾಜದ ಮುಂದೆ ಅವ್ರು ಹೆಂಗೆ ತಲೆ ಎತ್ಕೊಂಡು ಓಡಾಡಬೇಕು, ಇಂಥವ್ರಿಂದಾಗಿ ಅವರ ಏನೇನು ಮರ್ಯಾದೆ ಅಥವಾ ಕುಟುಂಬದ ಮರ್ಯಾದೆ ಹಾಳಾಗಿ ಹೋಗಿರುತ್ತೆ, ಅದೆಲ್ಲದಕ್ಕೂ ಕೂಡ ವಾಪಸ್ ತಂದು ಕೊಡೋಕ್ಕಾಗಲ್ಲ. ಬಟ್ ಈತನಿಗೆ ಆಗಿರುವಂಥ ಶಿಕ್ಷೆ ಇದೆಯಲ್ಲ, ಇದು ಒಂದು ಪಾಠ ಆಗುತ್ತೆ. ಜನಪ್ರತಿನಿಧಿ ಆದವರು ಯಾವ ರೀತಿಯಾಗಿ ಇರಬೇಕು. ಈಗ ಒಬ್ಬ ಅಧಿಕಾರಿ ಆಗಬೇಕು ಅಂತಂದ್ರೆ ಆತನಿಗೆ 108 ರೂಲ್ಸ್ ಇರುತ್ತೆ, ಈ ರೀತಿಯಾಗಿರ್ಬೇಕು, ಆತನ ಬಿಹೇವಿಯರ್ ಹಿಂಗಿರ್ಬೇಕು, ನಡತೆ, ಆತ ಮಾಡ್ತಕ್ಕಂಥ ಕೆಲಸದ ಬಗ್ಗೆ ಪ್ರತಿಯೊಂದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಅಂಥದ್ರಲ್ಲಿ ಈ ರಾಜಕಾರಣಿಗಳಿಗೆ ಲಂಗು ಲಗಾಮ ಇಲ್ದಂಗೆ ಆಗ್ಬಿಟ್ಟಿದೆ. ಅವ್ರು ಹೆಂಗ್ ಮಾತಾಡಿದ್ರು ನಡೆಯುತ್ತೆ, ಹೆಂಗಿದ್ರು ನಡೆಯುತ್ತೆ, ಅವ್ರು ಏನೇ ರೀತಿಯಾದಂಥ ಅಕ್ರಮಗಳು ಮಾಡಿದ್ರು ನಡೆಯುತ್ತೆ ಅನ್ನೋ ರೀತಿ ಕ್ರಿಯೇಟ್ ಆಗ್ಬಿಟ್ಟಿದೆ ವ್ಯವಸ್ಥೆ. ಬಟ್ ಅದೆಲ್ಲದಕ್ಕೂ ಕಡಿವಾಣ ಹಾಕೋದಕ್ಕೆ ಅಂತಾನೆ ನಮ್ಮ ಕಾನೂನು ವ್ಯವಸ್ಥೆ ಇದೆ ಅನ್ನೋದನ್ನ ಈಗ ಅವರಿಗೆ ಎಚ್ಚರಿಕೆ ಪಾಠ ನೀಡುವಂಥ ಸಮಯ ಬಂದಿದೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಒಂದು ಆರ್ಡರ್ ಇದೆಯಲ್ಲ, ಈ ಕೇಸ್ ಎಸ್ಪೆಷಲಿ ಇದನ್ನ ಪ್ರತಿಯೊಬ್ಬ ಲಾ ಸ್ಟೂಡೆಂಟ್ ಓದಬೇಕು. Because ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು ಇದು. ಯಾವ ರೀತಿಯಾಗಿ ಆತ ವಾದ ಪ್ರತಿವಾದಗಳು ಮಾಡ್ತಾನೆ, ಅಂಡ್ ಆತನ ವಾದ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ನಾನು ನೋಡಿದೆ. ಏನು ಅಂತಂದ್ರೆ, ನಾನು ಈ ರೀತಿ ಪದವೀಧರ, BE ಪದವೀಧರ, ಅತಿ ಕಿರಿಯ ವಯಸ್ಸಿನ ಸಂಸದ, ನನಗೆ ನಮ್ಮದೇ ಆದಂಥ ಗೌರವ ಇದೆ, ಗೌರವಯುತ ಮನೆತನ ಇದೆ ಅಂತ. ಅದೆಲ್ಲ ನೀನು ಮಾಡೋ ಕಚಡ ಕೆಲಸ ಏನಿದೆಯಲ್ಲ ಅದಕ್ಕಿಂತ ಮುಂಚೆ ನೆನಪಾಗ್ಬೇಕಿತ್ತು ನಿನಗೆ. ಹೌದು, ನಾನು ಗೌರವಯುತ ಮನೆತನಕ್ಕೆ ಸೇರಿದವನು, ಈ ರೀತಿ ಮಾಡಿದ್ರೆ ಹೆಂಗೆ ಅಂತ. ಬಟ್ ತುಂಬಾ ಅಂದ್ರೆ ತುಂಬಾ ಮದ, ಅಧಿಕಾರದ ದರ್ಪ ಇವ್ರ ಹತ್ರ ಇತ್ತು. ಅದನ್ನ ಸಾಮಾನ್ಯ ಜನ ತುಂಬಾ ಅನುಭವಿಸಿದ್ದಾರೆ, ಎಸ್ಪೆಷಲಿ ಹಾಸನ ಜಿಲ್ಲೆಯ ಜನತೆ. ಅವರೆಲ್ಲರಿಗೂ ಕೂಡ ಈಗ ಇದರ ಒಂದು ಅರಿವು ಆಗಿರುತ್ತೆ. ಆಲ್ಮೋಸ್ಟು ಈ ವಿಷಯದ ಬಗ್ಗೆ ಸಂಪೂರ್ಣವಾಗಿ ಎಲ್ಲರಿಗೂ ತಿಳಿದಿದೆ. ಆಲ್ರೆಡಿ ರಾಷ್ಟ್ರಾದ್ಯಂತ ಸುದ್ದಿ ಆಗ್ತಿದೆ, not only in state, ಈ ದೇಶಕ್ಕೆ ಈ ವಿಷಯ ಗೊತ್ತಾಗ್ತಾ ಇದೆ. ಬಟ್ ಬ್ಯೂಟಿ ಆಫ್ ಇಂಡಿಯನ್ ಏನಂತಾರೆ, ನಮ್ಮ ಕಾನೂನು ವ್ಯವಸ್ಥೆಯ ಒಂದು ಬಹು ಉತ್ತಮವಾದಂಥ ಬೆಳವಣಿಗೆ ಅದು. ಮುಂದಿನ ಬೆಳವಣಿಗೆಗಳು ಏನೇ ಆಗಲಿ, ಬಟ್ ಸದ್ಯಕ್ಕೆ ಬಂದಿರುವಂಥ ತೀರ್ಪು, ಆಗಿರುವಂಥ ಶಿಕ್ಷೆ ಖಂಡಿತವಾಗಿ ಇದೊಂದು ಒಳ್ಳೆ ಪಾಠವನ್ನು ಮುಂಬರುವ ಏನಿದೆ ರಾಜಕಾರಣಿಗಳಿಗಾಗಿರ್ಬೋದು, ಈ ಜನಪ್ರತಿನಿಧಿಗಳ ನಡತೆ ವಿಚಾರದಲ್ಲಿ ಅವ್ರಿಗೊಂದು ಭಯ ಅನ್ನೋದು ಸೃಷ್ಟಿಯಾಗುತ್ತೆ. ನಾವು ಹೆಂಗಿರಬೇಕು ಸಮಾಜದಲ್ಲಿ, ಏನೆಲ್ಲ ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಇದೆ, ನಾವೇನೇ ತಪ್ಪು ಮಾಡಿದ್ರು ಮುಂದೆ ನಮಗೆ ಶಿಕ್ಷೆ ಆಗುತ್ತೆ ಅನ್ನೋ ಒಂದು ಭಯ ಹುಟ್ಟಿರುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.